ಈ ಪ್ರಜ್ವಲ್ ರೇವಣ್ಣ ಇದಾನಲ್ಲ, ಈ ಮನುಷ್ಯನ ಇವನು, ಮೃಗನೂ ಅಲ್ಲ ಇವನು, ಅದಕ್ಕಿಂತ ಕೆಟ್ಟದು. 16 ವರ್ಷದ ಒಬ್ಬ ಹುಡುಗಿಯಿಂದ ಹಿಡ್ಕೊಂಡು 55 ವರ್ಷದ ಮಹಿಳೆವರೆಗೂ ಈ ರೀತಿ ಆ ಯಪ್ಪ ಮಾಡಿದಾನಲ್ಲ. ಬಿಜೆಪಿಯವ್ರಿಗೆ ಪ್ರಜ್ವಲ್ ರೇವಣ್ಣ ಅವರ ಕಾಮಕಾಂಡ ಗೊತ್ತಿತ್ತು. ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ ಮಾಡಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಎಲ್ಲಿದ್ದಾರೆ? ಸ್ಮೃತಿ ಇರಾನಿ ಅವರು ಎಲ್ಲಿದ್ದಾರೆ? ಸುಮಲತಾ ಅವರು ಕಾಣೆಯಾಗಿದ್ದಾರೆ.
ಇನ್ಫ್ಯಾಕ್ಟ್ ಇವತ್ತು ಪ್ರೆಸ್ ಮೀಟ್ ಕೂಡ ಮಾಡಿದ್ರಿ ಮೇಡಮ್. ಪರ್ಟಿಕ್ಯುಲರ್ಲಿ ಈ ವಿಚಾರದ ಬಗ್ಗೆ ಮಾತಾಡಲೇಬೇಕು. ನೀವು ಗ್ರೌಂಡಿಗೆ ಹೋದಾಗ ಹೆಣ್ಣು ಮಕ್ಕಳಾಗಲಿ ಅಥವಾ ಜನಸಾಮಾನ್ಯರಾಗಲಿ ಈ ಪ್ರಶ್ನೆನ ಕೇಳೇ ಕೇಳ್ತಾರೆ ಅಂತ ಅನ್ಕೋತೀನಿ. ಒಂದು ಪೆನ್ ಡ್ರೈವ್ನ ವಿಚಾರ ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಇದೇನಾ ಅವರ ನಾಗರಿಕತೆ, ಇದೇನಾ ಅವರ ಸಭ್ಯತೆ, ಇದೇನಾ ಅವರ ಸಂಸ್ಕೃತಿ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಒಬ್ಬ ಸಂಸದರು, ದೇಶವನ್ನ ಪ್ರತಿನಿಧಿಸ್ತಾ ಇರುವಂತ, ನಮ್ಮ ರಾಜ್ಯವನ್ನ ಪ್ರತಿನಿಧಿಸ್ತಾ ಇರುವಂತ ಒಬ್ಬ ಸಂಸದರು ಮಹಿಳೆಯರನ್ನ ಈ ರೀತಿ ಬಳಸ್ಕೊಳ್ಳೋದು, ವಿಕೃತ ಕಾಮ, ಅದನ್ನ ಶೂಟಿಂಗ್ ಮಾಡ್ಕೊಳ್ಳೋದು, ಅದರಲ್ಲಿ ಎಂಜಾಯ್ ಮಾಡೋದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋದನ್ನ ನೋಡಿದ್ರೆ ಆ ಮಹಿಳೆಯರು ಏನು ಮಾಡ್ಬೇಕು ಇವತ್ತು? ಆ ಹೆಣ್ಮಕ್ಳು ಯಾವ ಒತ್ತಡಕ್ಕೆ ಹೋಗಿದಾರೋ, ಯಾವ ಅಧಿಕಾರದ ದಬ್ಬಾಳಿಕೆಗೆ ಹೋಗಿದಾರೋ, ಏನು ಆಮಿಷ ಒಡ್ಡಿದಾರೋ, ಆ ಹೆಣ್ಮಕ್ಳ ಕತೆ ಏನು, ಆ ಹೆಣ್ಮಕ್ಳ ಜೀವನ ಏನಾಗ್ಬೇಕು ಇವತ್ತು? ಅವ್ರು ಈ ಜೀವಂತ ಅವ್ರನ್ನ ಕೊಲೆ ಮಾಡ್ದಂಗಲ್ವಾ ಇದೆಲ್ಲ? ಈ ಪ್ರಜ್ವಲ್ ರೇವಣ್ಣ ಇದಾನಲ್ಲ, ಈ ಮನುಷ್ಯನ ಇವನು, ಮೃಗನೂ ಅಲ್ಲ ಇವನು, ಅದಕ್ಕಿಂತ ಕೆಟ್ಟದು.
ಓಕೆ, ವೆಲ್, ತಪ್ಪಿಸ್ಕೊಂಡು ಓಡೋಗಿದ್ದಾರೆ, ಜರ್ಮನ್ನಲ್ಲಿದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ ಅನ್ನುವಂತಹ ಊಹಾಪೋಹಗಳಿದೆ. ಯಾರ್ದು ವೈಫಲ್ಯ ಅಂತ ಅನ್ಸುತ್ತೆ?
ನೋಡಿ, ವೈಫಲ್ಯ ಅಂತ ಹೇಳೋದಿಲ್ಲ. ನಮಗೆ ಗೊತ್ತಾದ ತಕ್ಷಣನೇ ಸೋಮೋಟೋ ಕೇಸ್ ಹಾಕಿದ್ದೀವಿ ಮಹಿಳಾ ಆಯೋಗದಿಂದ, SIT form ಮಾಡಿದ್ದೀವಿ, ತನಿಖೆಯನ್ನು ಶುರು ಮಾಡ್ತಾ ಇದ್ದೀವಿ. ನಿನ್ನೆ ಒಂದು ಸೆಲ್ಫ್ ಕಂಪ್ಲೇಂಟ್ ಕೊಟ್ಟಿರುವ ಇಬ್ಬರು ಮಹಿಳೆಯರು ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಮುಖ್ಯಮಂತ್ರಿಗಳ ಜೊತೆ ನಿನ್ನೆನೇ ಮಾತಾಡಿದ್ದೀನಿ, ಗೃಹ ಸಚಿವರ ಜೊತೆ ಬೆಳಗ್ಗೆ ಮಾತಾಡಿದ್ದೀನಿ. ಇದರಲ್ಲಿ ಕೇಂದ್ರ ಸರ್ಕಾರ ಇನ್ವಾಲ್ವ್ ಆಗಬೇಕೀಗ. ಯಾಕಂತಂದರೆ ಇಂಟರ್ಪೋಲ್ನ ಸಹಾಯ ತೆಗೆದುಕೊಂಡು ಪ್ರಜ್ವಲ್ ರೇವಣ್ಣ ಅವ್ರನ್ನ ವಾಪಸ್ಸು ಇಂಡಿಯಾಗೆ ಕರ್ಕೊಂಡು ಬರಬೇಕು, ಸೂಕ್ತ ತನಿಖೆ ಆಗಬೇಕು. ಏನಾಗ್ಬಿಟ್ಟಿದೆ ಅಂತಂದರೆ BJPಯವರು ಹೇಳೋದೊಂದು ಮಾಡೋದೊಂದು ಮಾಡ್ತಾರೆ. ಬಾಯಿ ತೆಗೆದ್ರೆ ರಾಮ ಅಂತಾರೆ, ನಾರಿ ಶಕ್ತಿ ಅಂತ ಹೇಳ್ತಾರೆ, ನಾರಿಯರನ್ನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಆದರೆ ಇವತ್ತು ಪ್ರಜ್ವಲ್ ರೇವಣ್ಣ 300 ಜನ ಹೆಣ್ಮಕ್ಳಿದಾರೋ, 600 ಜನ ಇದ್ದಾರೋ, 2000 ಜನ ಅಂತ ಹೇಳ್ತಾರೆ ಮಾಧ್ಯಮದಲ್ಲಿ. ಈ ವಿಕೃತ ಕಾಮ ಅಂತ ಇದೆಯಲ್ಲ, ಈ ರೀತಿ ಮಾಡಿದನಲ್ಲ, ಇದು BJPಯವರು ಇವತ್ತು ಉತ್ತರ ಕೊಡಬೇಕಾಗುತ್ತೆ. ನಡ್ಡಾಜಿಯವರು, ಅಮಿತ್ ಶಾ ಅವರು,
ಓಕೆ. ಹ್ಮ್ ಹ್ಮ್
ಅವರ ಅಲಯನ್ಸ್ ಪಾರ್ಟ್ನರ್ JDS. ಇವತ್ತು BJP JDS ಒಂದಾಗಿ ಕರ್ನಾಟಕದಲ್ಲಿ ಇಲೆಕ್ಷನ್ ಮಾಡ್ತಾ ಇದ್ದಾವೆ.
ಕರೆಕ್ಟ್. ಹ್ಮ್ ಹ್ಮ್
ಸೊ ಅಲಯನ್ಸ್ ಪಾರ್ಟ್ನರ್ ಒಬ್ಬ ಸಂಸದರು ಪ್ರಜ್ವಲ್ ರೇವಣ್ಣ ಹೆಣ್ಮಕ್ಳ ಜೊತೆ ಈ 300 ಜನ ಹೆಣ್ಮಕ್ಳು ವಿಡಿಯೋ ಮಾಡ್ಕೊಂಡಿದ್ದಾನೆ.
ಹ್ಮ್ ಹ್ಮ್
ಒಂದು ವಿಕೃತ ಕಾಮ ಕಾಂಡ, ಕರ್ಮ ಕಾಂಡ.
ಹ್ಮ್
ಒಬ್ಬ ಮಹಿಳೆಯಾಗಿ ನನಗೆ ಅತ್ಯಂತ ಕಠಿಣ ಶಬ್ದಗಳು ಕೂಡ ನೆನಪಾಗ್ತಾ ಇಲ್ಲ.
ಓಕೆ.
ಸೊ BJPಯವರು ಸ್ಪಷ್ಟಪಡಿಸ್ಬೇಕು.
ಹೌದು.
ನಾರಿ ಸಮ್ಮಾನ್ ಅಂತ ಹೇಳ್ತಾರೆ, ನಾರಿ ಶಕ್ತಿ ಅಂತ ಹೇಳ್ತಾರೆ, ಬೇಟಿ ಹಮಾರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್.
ಇಷ್ಟೆಲ್ಲ ಹೇಳ್ತಾ ಇರೋಂಥ BJPಯವರು JDSನ ಜೊತೆ ಇನ್ನು ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಅವರ ಅಲಯನ್ಸ್ ಮುಂದುವರಿಯುತ್ತಾ ಅಥವಾ ಬಿಡ್ತಾರಾ?
ಓಕೆ.
ಯಾಕಂದ್ರೆ ಅವರ ಅಲಯನ್ಸನ್ನ ಕ್ಯಾಂಡಿಡೇಟ್ ಇವರು ಪ್ರಜ್ವಲ್ ರೇವಣ್ಣ ಅಲ್ವಾ?
ಹೌದು. ಹ್ಮ್ ಹ್ಮ್ ಕರೆಕ್ಟ್.
JDS ಮತ್ತೆ BJP alliance parliament ಅಭ್ಯರ್ಥಿ.
ಹೌದು.
ಸೊ JDSನ ಬಿಡ್ತಾರಾ ಅಥವಾ JDS ಜೊತೆ ಹೋಗ್ತಾರಾ?
ಹ್ಮ್ ಹ್ಮ್ ಕರೆಕ್ಟ್.
ಇದನ್ನ ಅವ್ರು ಸ್ಪಷ್ಟಪಡಿಸ್ಬೇಕು.
ಹ್ಮ್ ಹ್ಮ್
ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು ಅವ್ರ ಜೊತೆ ಹೋಗ್ತಾರಾ, ಅವ್ರ ಜೊತೆ ವೇದಿಕೆಯನ್ನು ಹಂಚ್ಕೋತಾರಾ?
ಓಕೆ.
ಸ್ಪಷ್ಟಪಡಿಸ್ಬೇಕು.
2000 ವಿಡಿಯೋ ಅಂತಂದ್ರೆ ದಿನದ ಲೆಕ್ಕದಲ್ಲೂ ನೋಡಿದಾದ್ರೆ 7 ವರ್ಷಗಳ ಕಾಲ ನಿರಂತರ ಈ ತರ ಆಗ್ತಾ ಇದೆಯಾ ಅನ್ನೋ ಆಶ್ಚರ್ಯ ಆಗತ್ತೆ. ಇನ್ಫ್ಯಾಕ್ಟ್ ಒಬ್ಬ ವ್ಯಕ್ತಿ ತಪ್ಪಿಸ್ಕೊಂಡು ಓಡೋಗ್ತಾನೆ ಅಂತಂದ್ರೂ ಕೂಡ ಇನ್ಫಾರ್ಮೇಶನ್ ಇದ್ದೇ ಇರುತ್ತೆ ಎಂಥವ್ರಿಗಾದ್ರೂ ಕೂಡ. ಬಟ್ ಒಬ್ಬ ಸಂಸದನಾಗಿದ್ದವರು ಈ ತರ ಎಲ್ಲ ಮಾಡ್ತಾರೆ ಅಂತಂದ್ರೆ ಏನ್ ಸಂದೇಶ ಹೋಗುತ್ತೆ ಅಂತ?
16 ವರ್ಷದ ಒಬ್ಬ ಹುಡುಗಿಯಿಂದ ಹಿಡ್ಕೊಂಡು 55 ವರ್ಷದ ಮಹಿಳೆವರೆಗೂ ಈ ರೀತಿ ಆ ಯಪ್ಪ ಮಾಡಿದಾನಲ್ಲ, ಅದನ್ನ ಯಾವ ಶಬ್ದದಿಂದ ನಾನು ಅದನ್ನ ಕಠಿಣವಾಗಿ ನಾನು ಮಾತನಾಡಲಿ?
ಹ್ಮ್. ಕರೆಕ್ಟ್. ಹೌದು.
ನೀವೇ ಹೇಳಿದ್ರಿ ಇಷ್ಟು ವಿಡಿಯೋ ಇದಾವೆ, ಇಷ್ಟು ಜನ ಹೆಣ್ಮಕ್ಳು ಅಂತಂದ್ರೆ 7 ವರ್ಷ ಅಂತ.
ಹ್ಮ್.
ಯಾಕೆ ಗೊತ್ತಾಗ್ಲಿಲ್ವಾ? ಗೊತ್ತಿತ್ತವ್ರಿಗೆ, BJPಯವ್ರಿಗೆ ಪ್ರಜ್ವಲ್ ರೇವಣ್ಣ ಅವರ ಕಾಮಕಾಂಡ ಗೊತ್ತಿತ್ತು.
ಕರೆಕ್ಟ್. ಓಕೆ.
ಗೊತ್ತಿದ್ದು ಪ್ರೀತಮ್ ಗೌಡ ಅವರು ಹೋಗಿ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ಎಲ್ಲ ಹೇಳಿದ್ರು ಕೂಡ ಗೊತ್ತಿದ್ದು JDS ಜೊತೆ ರಾಜಕೀಯ ಲಾಭ ಪಡೆದುಕೊಳ್ಳೋಕೆ ಅಲಯನ್ಸ್ ಮಾಡ್ಕೊಂಡ್ರು ಅಲ್ವಾ?
ಹ್ಮ್ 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 ಓಕೆ.
ಸೊ ಅಲಯನ್ಸ್ ಪಾರ್ಟ್ನರ್ ಬದ್ಧತೆ, ಇವ್ರ ಬದ್ಧತೆ ಅದಿವತ್ತು ಸಾಮಾಜಿಕವಾಗಿ ಜನರ ಎದುರುಗಡೆ ಬಂದಿದೆ.
ಹ್ಮ್ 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 ಕರೆಕ್ಟ್.
ಜಗದೀಶ್ ಶೆಟ್ಟರ್ ಅವರು
ಹ್ಮ್
ಮೊನ್ನೆ ಆಗ್ಬಾರ್ದಂತ ಒಂದು ಘಟನೆ ಆಯಿತು. ನನ್ನ ಮಗಳ ಸಮಾನ ನೇಹ, ಅವಳಿಗೆ ನ್ಯಾಯ ಸಿಗಬೇಕು ಅಂತ ನಾವೆಲ್ಲ ಹೋರಾಟ ಮಾಡಿದೀವಿ.
ಕರೆಕ್ಟ್.
ನ್ಯಾಯ ದೊರಕಿಸ್ಕೊಡ್ತೀವಿ. ವಿಶೇಷವಾದಂಥ ನ್ಯಾಯಾಲಯ ಕೂಡ ನಾವು ಸ್ಥಾಪನೆ ಮಾಡಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ಇಷ್ಟೆಲ್ಲ ಬೀದಿಗೆ ನಿಂತು ಜಿಲ್ಲಾವಾರು, ಹೋಬಳಿವಾರು, ಗಲ್ಲಿ ಗಲ್ಲಿಯಲ್ಲಿ ಪಾಪ ಎಲ್ಲ ಮಾಡಿದ್ರಲ್ಲ, ನ್ಯಾಯವನ್ನು ದೊರಕಿಸ್ಕೊಡ್ಲಿಕ್ಕೆ ಒಳ್ಳೆ ಕೆಲಸ.
ಕರೆಕ್ಟ್.
ಈ 300 ಜನ ಮಹಿಳೆಯರು ಯಾರು?
ಹೌದು.
ಜಗದೀಶ್ ಶೆಟ್ಟರ್ ಅವ್ರು ಹೇಳ್ಬೇಕಾಗುತ್ತೆ.
ಕರೆಕ್ಟ್.
ಈ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ 300 ಜನ ಹೆಣ್ಮಕ್ಳ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ವಿಡಿಯೋ ತಕ್ಕೊಂಡು. ಈ 300 ಜನ ಯಾರು? ಅವರ ಬಗ್ಗೆ ಸ್ವಲ್ಪ ಪ್ರೊಟೆಸ್ಟ್ ಮಾಡಿ.
ಕರೆಕ್ಟ್. ಹೌದು.
ಶೋಭಾ ಕರಂದ್ಲಾಜೆ ಅವ್ರು ಎಲ್ಲಿದ್ದಾರೆ? ಸ್ಮೃತಿ ಇರಾನಿ ಅವ್ರು ಎಲ್ಲಿದ್ದಾರೆ? ಸುಮಲತಾ ಅವ್ರು ಕಾಣೆಯಾಗಿದ್ದಾರೆ ಅಲ್ವಾ?
ಓಕೆ.
ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ರೇಖಾ ಶರ್ಮಾ ಅವರು, ಉಡುಪಿಯಲ್ಲಿ ಘಟನೆ ಆಯಿತು, ಕ್ಯಾಮ್ರಾದ್ದು ಬಂದೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದರು.
ಕ್ಯಾಮ್ರಾ.
FSL ನಾವು ಇದಕ್ಕೆ ಕಳಿಸಿ ಸತ್ಯಾಸತ್ಯತೆಯನ್ನು ನಾವು ಕಾಂಗ್ರೆಸ್ ಪಕ್ಷದ ಸರ್ಕಾರ ನಾವು ಸಾಬೀತು ಮಾಡಿದ್ವಿ, ನ್ಯಾಯ ಒದಗಿಸ್ಕೊಟ್ವಿ.
ಕರೆಕ್ಟ್.
ಈಗ ಮಹಿಳಾ ಆಯೋಗ ಏನು ಕೆಲಸ ಮಾಡ್ತಾ ಇದೆ?
ಹೌದು.